ಹಾಯ್, ನಮಸ್ಕಾರ. ಗೀತಾ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಆಲೂ ಮಟರ್ ಪನ್ನೀರ್ ಹಾಕಿ ಇವತ್ತು ಒಳ್ಳೆ ಒಂದು ಕರಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರ್ತೈತೆ ಇದು. ಚಪಾತಿಗಾಗಲಿ ಅನ್ನಕ್ಕಾಗಲಿ ಅಷ್ಟೇ ಚೆನ್ನಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್, ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಆಲೂ ಮಟರ್ ಪನ್ನೀರ್ ಹಾಕಿ ಇವತ್ತೊಂದು ಒಳ್ಳೆ ಕರಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಅರ್ಧ ಸ್ಪೂನ್ ಜೀರೆ ಜೀರೆ ಏಲಕ್ಕಿ, ಲವಂಗ, ಕಾಳುಮೆಣಸು, ಚಕ್ಕೆ, ಪಲಾವ್ ಎಲೆ ಇಷ್ಟು ಹಾಕ್ಕೊಂಬಿಡೋಣ. ಎಲ್ಲ ಒಂದು ಎರಡೆರಡು. ಈರುಳ್ಳಿ ಮೂರು ದೊಡ್ಡ ದೊಡ್ಡದು ಕಟ್ ಮಾಡಿ ಇಟ್ಟಿದ್ನಿ, ಅದು ಹಾಕ್ಕೊಂಬಿಡ್ತೀನಿ. ಚೆನ್ನಾಗೆ ಕೆಂಪಗಾಗಬೇಕು, ಆ ಗಂಟ ಇದನ್ನ ಚೆನ್ನಾಗಿ ಹುರಿಯೋಣ ಈರುಳ್ಳಿನ. ಹಸಿಮೆಣಸಿನ್ಕಾಯಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದು ಹಾಕ್ಕೊಂಡು ನೋಡು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ. ಈಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಇದನ್ನು. ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ. ಈಗ ಟೊಮೊಟೊ ಹಾಕ್ಕೊಂಬಿಡ್ತೀನಿ. ನಾಲ್ಕು ಟೊಮೊಟೊ ನಾನು ರುಬ್ಕೊಂಡಿದ್ದೀನಿ, ಅದು ಹಾಕ್ಕೊತಾ ಇದ್ದೀನಿ. ದೊಡ್ಡ ದೊಡ್ಡ ಟೊಮೊಟೊ ನಾಲ್ಕು ತೊಗೊಂಡಿದ್ದೀನಿ, ಯಾಕಂದರೆ ಅದು ರುಬ್ಬಿದ ತಕ್ಷಣ ಜಾಸ್ತಿ ಕಾಣಿಸ್ತಾ ಇದೆ. ಟೊಮೊಟೊ ಚೆನ್ನಾಗಿ ಫ್ರೈ ಆಗೋ ಗಂಟ ಅದನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗೆ ಹೀರ್ಕೊಂಡಿದೆ. ಈಗ ಡ್ರೈ ಮಸಾಲೆಗಳು ಹಾಕ್ಕೊಂಬಿಡೋಣ. ಒಂದು ಸ್ಪೂನು ಅರಿಶಿನ, ಇದು ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನು ಅಚ್ಕಾರದ ಪುಡಿ, ಒಂದೂವರೆ ಸ್ಪೂನ್ ಧನಿಯಾ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಕಸ್ತೂರಿ ಮೇಥಿ ಇಷ್ಟು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಹಾಕಿದ್ದೀನಿ. ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಆಲೂಗಡ್ಡೆ ಹಾಕ್ಕೊಂಬಿಡೋಣ, ಬಟಾಣಿ ಹಾಕ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಬಿಡೋಣ ಇದರೊಳಗೇನೆ. ನೋಡಿ ಎಲ್ಲ ಎಣ್ಣೆ ಬಿಟ್ಕೊತಿದೆ. ಈಗ ಒಂದು ಒಂದೂವರೆ ಲೋಟಷ್ಟು ನೀರು ಹಾಕೋಣ, ಬೇಯ್ಕೊಳ್ಳೋದು. ಆಲೂಗಡ್ಡೆ ಬಟಾಣಿ ಎರಡು ಬೇಯಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಮುಚ್ಚಿಡೋಣ. ನೋಡಿ ಬೆಂದಿದೆ, ಒಂದು ಮುಕ್ಕಾಲು ಭಾಗ ಬೆಂದಿದೆ. ಕಿಚನ್ ಕಿಂಗ್ ಮಸಾಲ ಹಾಕ್ತೀನಿ ಸ್ವಲ್ಪ. ಈಗ ಕಟ್ ಮಾಡಿರೋ ಪನ್ನೀರು ಹಾಕ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ.
ದೊಡ್ಡ ಉರಿಯೊಳಗೆ ಇನ್ನೊಂದು ಐದು ನಿಮಿಷ ಕುದ್ಸೋಣ. ನೋಡಿದ್ರಲ್ಲ, ಆಲೂ ಮಟರ್ ಪನ್ನೀರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅನ್ನಕ್ಕೆ ಚಪಾತಿಗೆಲ್ಲ ತುಂಬ ಚೆನ್ನಾಗಿರ್ತೈತೆ. ಇದರೊಳಗೆ ಹಾಲು ಗೋಬಿ ಬಟರ್ ಈ ಥರ ಮಾಡಿದ್ದೀನಿ, ಮತ್ತು ಮ ಇದು ಕ್ರೀಮ್ ಹಾಕ್ಬಿಟ್ಟು ಮಾಡಿದ್ದೀನಿ. ಇದು ಸಿಂಪಲ್ ಮಾಡಿರೋದು, ತುಂಬ ಇಷ್ಟ ಆಗ್ತೈತೆ ಜನಗಳಿಗೆ. ಒಂದು ಸತಿ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ತೈತೆ. ನೋಡಿದ್ರಲ್ಲ ಯಾವ ರೀತಿ ಮಾಡೋದಂತ ಹೇಳಿ, ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನಾನು ಹೇಗೆ ಅಡುಗೆ ಮಾಡ್ತಾಯಿದ್ದೀನಿ ಅಂತ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.